ಅಭಿವೃದ್ಧಿ ಶೂನ್ಯ. ಸರ್ಕಾರ ಬಂದು ಒಂದು ವರ್ಷ ಆಯಿತು, ಅಭಿವೃದ್ಧಿ ಇಲ್ಲದ ಗ್ಯಾರಂಟಿ ರಾಜ್ಯದಲ್ಲಿ. ಒಂದು ರಸ್ತೆ ಇಲ್ಲ, ಒಂದು ನೀರಾವರಿ ಯೋಜನೆ ಸ್ಯಾಂಕ್ಷನ್ ಆಗಿಲ್ಲ, ಒಂದು ನೀರಾವರಿ ಯೋಜನೆ, ಒಂದು ಏತ ನೀರಾವರಿನೂ ಇಲ್ಲ, ಕುಡಿಯೋ ನೀರಿನ ಯೋಜನೆನೂ ಇಲ್ಲ, ಒಂದು ರಸ್ತೆ ಇಲ್ಲ, ಒಂದು ಸೇತುವೆ ಇಲ್ಲ, ಏನು ಅಭಿವೃದ್ಧಿ ಶೂನ್ಯ. ಅಭಿವೃದ್ಧಿ ಅನ್ನೋದು ಒಂದು ಕನಸಾಗ್ಬಿಟ್ಟಿದೆ, ಕನಸಿನ ಗೂಡು. ರಾಜ್ಯ ಸರ್ಕಾರದ ಮಂತ್ರಿಗಳ ದಿಮಾಕು, ರೂಲಿಂಗ್ ಪಾರ್ಟಿಯ ಎಮ್ ಎಲ್ ಎಗಳ ದಿಮಾಕು. ಯಾರಾದರೂ ರಸ್ತೆ ಕೇಳಕ್ಕೆ ಹೋದ್ರೆ, ಕುಡಿಯೋ ನೀರು ಕೇಳಕ್ಕೆ ಹೋದ್ರೆ, ಏಯ್ ಎರಡು ಸಾವಿರ ಕೊಟ್ಟಿಲ್ಲನ್ರಿ ಅಂತ ಕೇಳ್ತಾರೆ, ಅದರಲ್ಲೇ ಮಾಡ್ಕೊಳ್ರಿ ಅಂತಾರೆ. ಪತ್ರಿಕೆಗಳಲ್ಲಿ ನೋಡಿದೆ, ಬಿರುಕು ಬಿಟ್ಟ ಶಾಲಾ ಕಟ್ಟಡಗಳು, ಚಾವಣಿ ಹಾರಿ ಹೋದ ಶಾಲಾ ಕಟ್ಟಡಗಳು, ದುರಸ್ತಿಗೆ ಹಣ ಇಲ್ಲ, ಸ್ಯಾಂಕ್ಷನ್ ಇಲ್ಲ. ಅಧಿಕಾರಿನ ಕೇಳಿದ್ರೆ ಮುಖ್ಯಮಂತ್ರಿಗಳು ಹೇಳಿದರೆ ಈ ವರ್ಷ ಯಾವುದೇ ಶಾಲೆಯ ದುರಸ್ತಿ ಇಲ್ಲ, ಚಾವಣಿ ಬಿದ್ದೋದ್ರೂ ಮರದ ಕೆಳಗಡೆ ಪಾಠ ಮಾಡಿ, ಮರನ ಅವಲಂಬಿಸಿ ಅನ್ನೋ ಸ್ಥಿತಿಗೆ ಈ ಸರ್ಕಾರ ಬಂದಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ನಾನೀಗಾಗಲೇ ಹೇಳಿದೆ, ಒನ್ ಇಯರ್ ಫುಲ್ ಖಜಾನೆ ಕ್ಲಿಯರ್ ಅಂತ ಹೇಳಿ. ಆಂಬುಲೆನ್ಸ್ ನೌಕರರಿಗಿಲ್ಲ ಸಂಬಳದ ಭಾಗ್ಯ, ಬಸ್ ಚಾಲಕರಿಗೆ, ಸರ್ಕಾರಿ ಬಸ್ ಚಾಲಕರಿಗಿಲ್ಲ ಸಂಬಳದ guarantee, B B M P ಗುತ್ತಿಗೆದಾರರಿಗಿಲ್ಲ bill guarantee, ಏಳ್ನೂರ ಐವತ್ತು ಕೋಟಿ ಏನು ಹಾಲಿನ ಸಬ್ಸಿಡಿ ಇದೆ, ಅದರದ್ದು ಗ್ಯಾರಂಟಿ ಇಲ್ಲ,
ಪ್ರೋತ್ಸಾಹಧನ ಗ್ಯಾರಂಟಿ, ಪ್ರೋತ್ಸಾಹಧನ.
ಹಾಂ ಪ್ರೋತ್ಸಾಹಧನ ಗ್ಯಾರಂಟಿ ಇಲ್ಲ. ನಮ್ಮ ಕ್ಲಿನಿಕ್ ಕ್ಲಿನಿಕ್ಕಲ್ಲಿರುವಂಥ ಡಾಕ್ಟ್ರುಗಳಿಗೆ, ನರ್ಸ್ಗಳಿಗೆ ಸಂಬಳ ಗ್ಯಾರಂಟಿ ಇಲ್ಲ. ಈ ಗ್ಯಾರಂಟಿಗಳು ಅಂದರೆ ಅಭಿವೃದ್ಧಿ ಇಲ್ಲದೆ ಇರತಕ್ಕಂಥ ಸಾಲದ ಕೂಪದಲ್ಲಿ ಬದುಕ್ತಾ ಇರುವಂಥ ಸರ್ಕಾರ ಒಂಥರ ವೆಂಟಿಲೇಟರಲ್ಲಿದೆ, I C ಯುನಲ್ಲ, ವೆಂಟಿಲೇಟರ್ ಇದೆ. ಫೈನಾನ್ಷಿಯಲ್ ಸ್ಥಿತಿ ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ವೆಂಟಿಲೇಟರಲ್ಲಿದೆ.